ಸ್ಟುಡಿಯೋದಲ್ಲಿ ಕೂತ್ಕೊಂಡು ಅಂತಾನೆ. ಸರ್, ಇವತ್ತು ನಮ್ ಬಾಸು ಮೊನ್ನೆ ಎಲ್ಲಾರು ಹೋಗಿ ಮೀಟ್ ಮಾಡ್ಕೊಂಬಂದಾಗ ಧನ್ವೀರ್ ಹತ್ರ ಕೂಡ ಕೇಳೋರೆ, ಲಾಯರ್ ಹತ್ರ ಕೂಡ ಹೇಳೋರೆ, ಅವ್ರ ಅವ್ರ ಮನೆ ಬಗ್ಗೆ ವಿಚಾರಿಸಿಲ್ಲ, ನನ್ನ ಅಭಿಮಾನಿಗಳು ನನ್ನ ಸೆಲೆಬ್ರಿಟಿಗಳು ಹೆಂಗವ್ರೆ ಅಂತ ಕೇಳೋರೆ. ಅದು ಸರ್ ನಾವ್ ಅದಕ್ಕೆ ಅಭಿಮಾನಿ ಆಗಿರೋದು.
ಆನೆ ಬೆಲೆ ಆನೆಗೇನೆ, ಚಿನ್ನದ ಬೆಲೆ ಚಿನ್ನಿಗೇನೆ, ಅದೆಲ್ಲರಿಗೂ ಗೊತ್ತಾಗುತ್ತೆ. ಇಡೀ ಕರ್ನಾಟಕ ಜನಕ್ಕೆ ಗೊತ್ತಾಗುತ್ತೆ. ಆನೆ ಬೆಲೆ ಆನೆನೆ, darshan ಬೆಲೆ darshan. ಅಷ್ಟೇ ನಾವ್ ಹೇಳೋದು. ಜನಗಳು ಯಾರು ಹೇಳ್ತಾ ಇದೀವಿ, ನಮ್ ಕರ್ನಾಟಕ ಜನಗಳು ಹೇಳ್ತಾ ಇರೋದು ಮಾತು ಯಾರು.
ಸರ್, ನಮ್ ದೇವ್ರ ಬಗ್ಗೆ ಏನು ಹೇಳೋದಂಥದ್ದು ಏನಿಲ್ಲ. ಅದು ಈಗ ನಮ್ಮ ಅಪ್ಪ ಅಮ್ಮನ ಬಗ್ಗೆ ಏನಾರು ಏನಂತ ಹೇಳ್ತೀವಿ ಅಂದ್ರೆ, ಹುಟ್ಸಿದವ್ರು ಬೆಳ್ಕೊಂಡಿದೀವಿ, ಹಂಗೆ ನಮ್ ಬಾಸು ಕಣ್ ತುಂಬಾ ಒಳ್ಳೆ ಸುಖ ಕೊಟ್ಟವ್ರೆ, ನಮ್ಗೆ ಅಷ್ಟ್ ಸಾಕು. ಅವ್ರ ಬಗ್ಗೆ ಹೇಳೋ ಅಂಥದ್ದು ಪದಗಳೇ ಇಲ್ಲ. ದೇವ್ರು ದೇವ್ರೆ, ದೇವಸ್ಥಾನಕ್ಕೆ ಹೋಗ್ಬೇಕು, ಕೈ ಮುಗಿಬೇಕು, ವಾಪಸ್ ಬರ್ತಾ ಇರ್ಬೇಕು. ಅವನ್ ಯಾರೋ ಹೇಳ್ತಾನೆ ಸಂಬುರ್ಗಿ ಆ ಐನೂರು ರೂಪಾಯಿ ಕೊಟ್ರೆ ಟ್ಯಾಟೂ ಹಾಕ್ಸ್ಕೊತಾರೆ ಅಂತ ಅಲ್ವಾ? ನೋಡಿ, ಈ ಅಚ್ಚ ಊಹಿಸ್ಕೊಂಡಾಗ
ಓ ಸ್ವಾಮಿ, ಡಿ ಬಾಸ್ ಎಲ್ ಸರ್ ಅಲ್ಲೇ ಹಾಕ್ಸಿರೋದು ಆಮೇಲೆ ಎಂ ಜಿ ರೋಡು.
ಈ ಅಚ್ಚ ಊಹಿಸ್ಕೊಂಡಾಗ ಪ್ರಶಾಂತ್ ಸಂಬರ್ಗಿ ಪಾಪ ಎಲ್ಲಿದ್ರು ಏನೋ ನಂಗೂ ಗೊತ್ತಿಲ್ಲ, ಈ ಅಚ್ಚ ಊಹಿಸ್ಕೊಂಡಾಗ ಎಲ್ಲಿದ್ರು ಏನೋ ನಂಗೂ ಗೊತ್ತಿಲ್ಲ. ಆ ನಮ್ಮ ಹತ್ರ ತುಂಬಾ ಅರ್ಥಗಳಿದಾವೆ. ಆಮೇಲೆ ಒಂದು ಫೋಟೋ ಕೊಟ್ರೆ ಮೂರ್ ಸಾವಿರ ರೂಪಾಯಿ ಅಂತೆ darshan ಹತ್ರ ನಾವು ಫೋಟೋ ಹೊಡ್ಸ್ಕೊಳಕ್ಕೆ.
ಪ್ರಥಮ್ ಅವ್ರು ಏನಂತಾರೆ ಪ್ರಥಮ್ ಅವ್ರು ಏನಂತಾರೆ?
ಇರಿ ಇರು,
ಒಂದ್ಸಲ ಕ್ರಾಂತಿ ಮೂವಿ ಮುಗಿದ್ಮೇಲೆ ಕರ್ಸಿ ಕರ್ಸಿ ಮೂರ್ ಸಾವಿರ ಜನಕ್ಕೆ ಫೋಟೋ ಕೊಟ್ಟವ್ರೆ.
ಇಲ್ಲಿ ಕೇಳಿ, ಒಂದು ಫೋಟೋಗೆ ಮೂರ್ ಸಾವಿರ ರೂಪಾಯಿ ಅಂತೆ darshan ಕರ್ಸಿರೋದು ನಮ್ಮನ್ನೆಲ್ಲ.
ಅಯ್ಯಪ್ಪ, ಸುಳ್ಳು ಸುಳ್ಳದು.
ಅಂದ್ರೆ ನಾವು ಬೆಳಗ್ಗೆ ಎಂಟು ಗಂಟೆಗೆ ಹೋಗಿದ್ದು ರಾಜರಾಜೇಶ್ವರಿ ನಗರಕ್ಕೆ, ನಮ್ಗೆ ಫೋಟೋ ಸಿಕ್ತಾಗ ನಾಲ್ಕು ಗಂಟೆ. ಅಲ್ಲಿಗೆ ನನ್ನ ಹತ್ರ ಎಷ್ಟು ದುಡ್ಡು ಖರ್ಚಾಯ್ತು, ಬರೀ ಟೀ ಸಿಗರೇಟ್ಗೆನೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಖರ್ಚಾಯ್ತು. ನಾವು ಒಂದು ಹದಿನೆಂಟು ಜನ ಹೋಗಿದ್ದು ಆನೇಕಲ್ಲಿಂದ. ನಾವು ದೇವ್ರ ನೋಡಕ್ ಫೋಟೋ ಆ ಅಪ್ಪನ ಕೈ ಮುಟ್ಬೇಕು ಅಂತ ನಾನ್ ಸೈತಾ ಇದ್ದೀನಿ. ಇವ್ನ್ ಯಾವ ಹೇಳ್ತಾನೆ ಮೂರ್ ಸಾವಿರ ರೂಪಾಯಿ ಕೊಡ್ತಾರೆ ಒಂದ್ ಫೋಟೋಗೆ, ಮೂರ್ ಸಾವಿರ ರೂಪಾಯಿ.
ಓ, ಹಂಗಾದ್ರೆ ಅಂದ್ರೆ ಹೊಸಿ ಕೊಟ್ಟಿ
ಯಾವ್ದ್ರಿ ಇದು ನ್ಯಾಯ? ರೇ, ಹೆಣ್ಮಕ್ಳನ್ನ ಕುಂಡಿಸ್ಕೊಂಡ್ ಮಾತಾಡೋದಲ್ಲ ಟಿವಿ ಹತ್ರ, ಟಿವಿ ಮುಂದೆ ಏನೋ ಇದು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಅಂತಾನೆ. ಹಂಗಲ್ಲ ಸ್ವಾಮಿ, ಬಿಗ್ ಬಾಸ್ ಹೋದವ್ರು ಕೆಲವರು ಮೆಂಟ್ಲಾಗ್ಬಿಟ್ಟವ್ರೆ. ನಮ್ಮ ಅಮ್ಮ ಸತ್ತಾಗ್ಲು ಹೋಯ್ತಾನ ಹೆಣ್ಮಕ್ಳ ಹತ್ರ ಅಯ್ಯೋ ಅಯ್ಯೋ ಅಯ್ಯಯ್ಯೋ ಆ ಅಂದನ ಮಗಳು ಅಂದ ನನ್ನ ಮಕ್ಳು ಅಭಿಮಾನಿಗಳು. ರೇ ಸ್ವಾಮಿ, ಅವ್ರ ಅಪ್ಪ ಅಮ್ಮನ ಅಚ್ಚ ಉಯಿಸ್ಕೊಳಕ್ಕೆ ಅವ್ನ ಅವ್ರ ಅಪ್ಪ ಅಮ್ಮನ ಹತ್ರ ದುಡ್ಡು ಇಸ್ಕೊಂಡವನೆ. ನಾವ್ ನಮ್ ತಾಯಣೆ ಇಸ್ಕೊಂಡಿಲ್ಲ ಸ್ವಾಮಿ.
ಕಷ್ಟಪಟ್ಟು ನಿಯತ್ತಿದ ಉಳಿಸ್ಕೊಂಡಿರೋದು.
ನಾನು ಇದೇ ಪ್ರಸನ್ನ ಟಾಕೀಸಲ್ಲಿ ಇದೇ ನಮ್ಮ ಬಾಸ್ ಪಿಕ್ಚರ್ ಶಾಸ್ತ್ರಿ ಹದಿನೇಳು ರೂಪಾಯಿ ಗಾಂಧಿ ಕ್ಲಾಸ್.
ಜೈ ಡಿ ಬಾಸ್.
ಎಷ್ಟು ಹೇಳಿ? ಹದಿನೇಳು ರೂಪಾಯಿ ಗಾಂಧಿ ಕ್ಲಾಸ್ ಇತ್ತು. ಇವತ್ತು ಎಷ್ಟು ಗೊತ್ತಾ? ನೂರ ಹತ್ತು ರೂಪಾಯಿ ಟಿಕೆಟು.